ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಇಡ್ಲಿ ಮಾಡ್ತಿದ್ದೀನಿ. ಇಡ್ಲಿ ಜೊತೆಯಲ್ಲಿ ಹುರುಳಿ ಸಾರು ಮಾಡ್ತಿದ್ದೀನಿ. ಅಂದರೆ ವಯಸ್ಸಾದವ್ರಿಗೆ ಇಡ್ಲಿ ಬೇರೆದ್ರ ಜೊತೆ ಅಂದರೆ ಚಟ್ನಿ ಇದ್ರ ಜೊತೆ ಅವ್ರಿಗೆ ವಾಯು ಆಗುತ್ತೆ ಅಂತಾರೆ. ಸರಿ, ನಾನು ಇವತ್ತು ಬೇರೆ ಸಾಂಬಾರು ಅದು ಅವ್ರಿಗೆ ಅಷ್ಟಿಷ್ಟ ಆಗಲ್ಲ. ಹುರುಳಿ ಅದ್ರಲ್ಲಿ ಮಾಡಿದ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಸರಿ, ಹಾಗಾಗಿ ನಾನು ಮಾಡಿದ್ದೆ, ಇಷ್ಟಪಟ್ಟರು, ನಿಮಗೂ ತೋರಿಸೋಣ ಅಂತ. ಸರಿ, ಹುರುಳಿನ ನಾನು ಹಿಂದಿನ ದಿನ ರಾತ್ರಿ ನೆನೆಸಿಟ್ಕೊಂಡಿದ್ದೆ. ಸರಿ, ಒಂದು ಒಂದು ಬಟ್ಲು ಹುರುಳಿ ನೆನೆಸಿರೋದು. ಸರಿ, ಹುಣಸೆ ಹಣ್ಣು, ಸಾಸಿವೆ, ಕೊಬ್ಬರಿ ಒಂದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನು, ಎಣ್ಣೆ, ಸಾರಿನ ಪುಡಿ, ಆ ಬೆಲ್ಲ ಇದು ಎಲ್ಲ ಆಮೇಲೆ ನಾನು ತೋರಿಸ್ತೀನಿ. ಕರಿಬೇವು, ಕೊತ್ತಂಬರಿ. ಸರಿ, ಈಗ ಕುಕ್ಕರಲ್ಲಿ ನೀರು ಹಾಕಿ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ನೀರನ್ನ. ಸ್ಟವ್ ಆನ್ ಮಾಡಿ. ಸರಿ, ಇವಾಗ ಇದನ್ನು ಒಂದು ಸ್ವಲ್ಪ ಬಿಸಿಯಾಗಿದೆ. ಈ ಹುರುಳಿನ ನಾನು ಕುಕ್ಕರ್ಗೆ ಹಾಕಿ ಬೇಯಿಸ್ತೀನಿ. ಒಂದು ಸ್ವಲ್ಪ ಎಣ್ಣೆ, ಅರಿಶಿನ ಹಾಕಿ ಇದನ್ನು ಇವಾಗ ಬೇಯಿಸ್ಕೋತೀನಿ. ಕುಕ್ಕರ್ ಮುಚ್ಚಿಟ್ಟು ಸ್ಟೀಮ್ ಬಂದಮೇಲೆ ವೆಯ್ಟ್ ಹಾಕಿ ಒಂದು ಐದು ಸರ್ತಿ ಕೂಗಿಸ್ಕೋತೀನಿ. ನೋಡಿ, ಚೆನ್ನಾಗಿ ಸ್ಟೀಮ್ ಬರ್ತಿದೆ. ಇವಾಗ ವೆಯ್ಟ್ ಹಾಕಿ ನಾನೊಂದು ಐದು ಸರ್ತಿ ಕೂಗಿಸ್ಕೋತೀನಿ. ನೋಡಿ, ಐದು ಸರ್ತಿ ಆಯಿತು. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡ್ತೀನಿ, ಕೂಲ್ ಆಗಕ್ಕೆ ಬಿಡ್ತೀನಿ. ನೋಡಿ, ಇವಾಗ ಕೂಲಾಗಿದೆ. ಇವಾಗ ಕುಕ್ಕರ್ ತೆಗೆದು ನಾನು ನೋಡಿ ಎಷ್ಟು ಚೆನ್ನಾಗಿ ಕಟ್ಟು ಬಿಟ್ಕೊಂಡಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನಮ್ಗೆ ಇವಾಗ ಅದಕ್ಕೆ ಕಟ್ಟು ಬೇಕಷ್ಟೆ. ನೋಡಿ, ಇದು ಇವಾಗ ಹುರುಳಿ ನಾನು ಬೇರೆ ಇದು ಮಾಡ್ಕೊಂಡಿದ್ದೀನಿ ಸೊ ತೂತಟ್ಟೆನಲ್ಲಿ. ಇವಾಗ ಈ ಕಟ್ಟನ್ನ ಈ ಪಾತ್ರೆಗೆ ಹಾಕ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಟ್ಟು ಬಿಟ್ಕೊಂಡಿದೆ, ಚೆನ್ನಾಗಿ ಬೆಂದಿದೆ ಅದು. ಇವಾಗ ರುಬ್ಕೊಳ್ಳೋಕೆ ಏನೇನು ಬೇಕು ಅಂದರೆ, ಈ ಬೆಂದಿರೋದು ಹುರುಳಿ ನೋಡಿ ಎಷ್ಟು ಚೆನ್ನಾಗಿ ಬೆಂದೋಗಿದೆ. ಇವಾಗ ಇದನ್ನು ಒಂದು ಸ್ವಲ್ಪ ಒಂದು ಮೂರು ಸ್ಪೂನ್ ಹಾಕ್ಕೊತಿದ್ದೀನಿ ಟೀ ಸ್ಪೂನಲ್ಲಿ. ಸರಿ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಕೊಬ್ಬರಿ ಒಂದು ಮೂರು ಸ್ಪೂನ್ ಹಾಕ್ಕೊಂಡು ಟೀ ಸ್ಪೂನಲ್ಲಿ. ಆಮೇಲೆ ರುಚಿಗೆ ಅಂದರೆ ಸ್ವಲ್ಪ ಒಂದು ನಾನು ನಮ್ಮನೆಯಲ್ಲಿ ನಮ್ಮನೆ ಒಂದು ನಾಲ್ಕು ಜನದ ಲೆಕ್ಕದಲ್ಲಿ ನಾನು ಮೂರು ಸ್ಪೂನು ನಾನು ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ರುಬ್ಬೋದಕ್ಕೆ ಹಾಕ್ಕೊಂಬಿಡ್ತೀನಿ, ಚೆನ್ನಾಗಿರುತ್ತೆ ರುಬ್ಬಿದ್ದು ಇದು. ಸರಿ, ಈಗ ನಾನು ಇದಕ್ಕೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಮಿಕ್ಸಿಗೆ ಹಾಕ್ಕೋತೀನಿ. ನೋಡಿ, ರುಬ್ಬಿದ ಮೇಲೆ ಹೀಗೆ ನುಣ್ಣಗೆ ರುಬ್ಬಾಗಿದೆ. ಇವಾಗ ನಾನು ಸಾರು ಮಾಡೋದನ್ನು ತೋರಿಸ್ತೀನಿ. ಈಗ ಆ ರುಬ್ಬಿರೋದನ್ನೆಲ್ಲ ಹಾಕಿ ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತೀನಿ. ಈಗ ಇದಕ್ಕೆ ರುಬ್ಬಿದ್ದೆಲ್ಲ ಹಾಕಿ ಅದು ಕುದಿಯೋಕ್ಕೆ ಇಟ್ಟಿದ್ದೀನಿ, ಇದು ಮಾಡಿದ್ದೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ, ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ರುಚಿಯಾಗಿ. ಈ ಹುಣಸೆಹಣ್ಣು ರಸ ಹಿಂಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಒಂದೆರಡು ಮೂರು ಸ್ಪೂನ್ ಇದೆ ಅದು. ಸರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸರಿ ಕರಿಬೇವು. ನೋಡಿ, ಸಾರು ಕುದೀತಿದೆ, ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಆಗಿದೆ. ಇವಾಗ ಇದಕ್ಕೊಂದು ಇಂಗು ಸಾಸಿವೆ ತುಪ್ಪದ ಒಗ್ಗರಣೆ ಮಾಡ್ತಿದ್ದೀನಿ ಇಲ್ಲಿ. ಸರಿ, ಹಾಕಿಬಿಟ್ರೆ ಸಾರು ಆಯಿತು. ನೋಡಿ, ಇಂಗು ಸಾಸಿವೆ ಒಗ್ಗರಣೆ ಹಾಕಿದೆ, ಕರಿಬೇವು ಹಾಕಿದೆ. ನಾನು ತುಪ್ಪದ ಒಗ್ಗರಣೆ ಮಾಡಿ ಮಾಡ್ತಿದ್ದೀನಿ. ಸರಿ, ಇವಾಗ ಅದಾಯಿತು, ಆಫ್ ಮಾಡ್ತೀನಿ. ಇಲ್ಲಿ ಸಾರು ಚೆನ್ನಾಗಿ ಕುದ್ದಿದೆ, ಇದು ಆಫ್ ಮಾಡ್ತೀನಿ. ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕ್ತೀನಿ. ಹಾಕಿ ತಕ್ಷಣ ಮುಚ್ಚಿಬಿಡಬೇಕು. ನೋಡಿ, ಹುರುಳಿ ಸಾರು ರೆಡಿ ಆಯಿತು. ಇಡ್ಲಿ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ವಯಸ್ಸಾದವ್ರಿಗೆ ತುಂಬ ಅವ್ರಿಗೆ ಆರಾಮಾಗಿ ತಿನ್ನಬಹುದು ಒಂದೆರಡು ಇಡ್ಲಿನ ಅವರು. ಸರಿ, ರೆಡಿ ಆಯಿತು. ನೋಡಿ, ನಾನಿವಾಗ ಇಡ್ಲಿ ಜೊತೆಯಲ್ಲಿ ನಾನು ಹುರುಳಿ ಸಾರನ್ನ ಬಡಿಸ್ತಾ ಇದ್ದೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ ಇಡ್ಲಿ ಮೇಲೆ. ಆಮೇಲೆ ಈ ಸಾರನ್ನು, ಬಿಸಿ ಬಿಸಿ ಸಾರನ್ನು ಅದ್ರ ಮೇಲೆ ಹಾಕ್ತೀನಿ. ಚೆನ್ನಾಗಿ ಹೀಗೆ ಕಲಕಬೇಕು, ಕಲಕಿ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ ನಿಮಗೆ ಇಡ್ಲಿ ಜೊತೆಯಲ್ಲಿ ಹುರುಳಿ ಸಾರು. ಈ ಚಳಿಗೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೇನು ಅನಿಸುತ್ತೆ ಹೇಳಿ? ನಮ್ಮನೇಲಿ ಯಾವಾಗಲೂ ಮಾಡ್ತೀರಲ್ಲ, ಇವತ್ತು ಮಾಡಿದ್ದೀನಿ ಹೇಳಿ.
ನಂಗೆ ನನಗಂತೂ ಅದು ಇಷ್ಟ ಆಯಿತು. ಹೇಗೆ ಅಂದರೆ, ಇಡ್ಲಿ ಜೊತೆ ಸಾಧಾರಣವಾಗಿ ಚಟ್ನಿ ತಿಂತಾರೆ, ಈರುಳ್ಳಿ ಸಾಂಬಾರು ತಿಂತಾರೆ, ಅದು ಓಕೆ. ನಾವು ಈರುಳ್ಳಿ ತಿನ್ನಲ್ಲ ಅಂದ ಕಾರಣ, ಅದು ಅಲ್ಲದೆ ಈ ಚಳಿಗೆ ಬರೀ ಇಡ್ಲಿ ತಿನ್ನೋದು ಕೂಡ ಕೆಲವ್ರಿಗಾಗಲ್ಲ, ವಯಸ್ಸಾದವ್ರಿಗೆ ಗ್ಯಾಸ್ ಆಗುತ್ತೆ. ಅದಕ್ಕೋಸ್ಕರ ಅಂತಂದ್ಬಿಟ್ಟು ಈ ಇದನ್ನು ಹುರುಳಿ ಸಾರನ್ನು ತಿನ್ನೋ ರೂಢಿ ನಮ್ಮಲ್ಲಿ. ಸರಿ, ಅದು ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಅದು, ಹೆಲ್ತ್ಗೂ ಒಳ್ಳೆಯದು, ರುಚಿಯಾಗಿ ಚೆನ್ನಾಗಿರುತ್ತೆ.
ನಮ್ಮ ಮನೇಲಿ ಯಾವಾಗ ನೋಡಿ, ನಿಮ್ಮ ಮನೆಯಲ್ಲೂ ಹೀಗೆ ಹುರುಳಿ ಸಾರು ಮಾಡಿಕೊಂಡು ಇಡ್ಲಿ ಜೊತೆಯಲ್ಲಿ ತೊ ತಗೊಳ್ಳಿ, ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ. ಸರಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಿಮ್ಮ ಮನೆಯಲ್ಲೂ ಮಾಡಿಕೊಂಡು ತಿಂದು ನನಗೆ ತಿಳಿಸಿ ಹೇಗೆ ಅನ್ನಿಸ್ತು ಅಂತ. ಸರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನಗೆ ಈ ವಿ ನಮ್ಮ ವಿ ನನ್ನ ವಿಡಿಯೋ ನೋಡಿ ಸ್ವಲ್ಪ ವೀಡಿಯೋಗಳೆಲ್ಲ ಸ್ವಲ್ಪ ಬ್ಲರ್ ಆಗಿದೆ ಅಂತ ನನಗೆ ವಿಡಿಯೋ ನೋಡಿದವ್ರು ಹೇಳಿದ್ರು. ನಾನು ಅದನ್ನು ಸರಿ ಮಾಡ್ಕೋತೀನಿ. Thank you ನೀವು ಹೇಳಿದ್ದಕ್ಕೆ. ಸರಿ, ಸಪೋರ್ಟ್ ಮಾಡಿ ನೀವು ಹೀಗೆ ಯಾವಾಗ್ಲೂ. Okay, thank you.